ಎಲ್ಲರಿಗೂ ನಮಸ್ತೆ, ನಾನು ಹಳ್ಳಿ ಹುಡುಗಿ Anu. ಇವತ್ತಿನ ರೆಸಿಪಿ ಅಂಜಲ್ ತವಾ ಫ್ರೈ. ಇದನ್ನು ಹೇಗೆ ಮಾಡುವುದಂತ ನೋಡೋಣ. ಇದರಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಮೀನಿದೆ. ಮೊದಲಿಗೆ ಎರಡು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮುಕ್ಕಾಲು ಚಮಚ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತೆಂಗಿನೆಣ್ಣೆ ಮತ್ತು ಒಂದು ಚಮಚ ಖಾರದ ಪುಡಿ ಸೇರಿಸಿ ಮಿಕ್ಸ್ ಮಾಡಿಕೊಳ್ಳಿ. ಖಾರ ಜಾಸ್ತಿ ಬೇಕಿದ್ದರೆ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕಿ. ಸ್ವಲ್ಪ ಸ್ವಲ್ಪವೇ ತೆಂಗಿನ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ. ಮಸಾಲೆ ಮಿಶ್ರಣ ದಪ್ಪ ಆಗಬಾರ್ದು, ಸ್ವಲ್ಪ ತೆಳು ಆಗಿರಬೇಕು. ಈಗ ಒಂದೂವರೆ ಚಮಚದಷ್ಟು ಲಿಂಬೆ ರಸ ಸೇರಿಸಿ ಮತ್ತೆ ಮಿಕ್ಸ್ ಮಾಡಿ. ಇಷ್ಟು ತೆಳ್ಳಗಿರಬೇಕು. ಈ ಮಿಶ್ರಣವನ್ನು ಮೀನಿಗೆ ಸವರಿ ಅರ್ಧ ಗಂಟೆ ಇಡಬೇಕು. ಈಗ ಮೀನನ್ನು ಫ್ರೈ ಮಾಡಿಕೊಳ್ಳಲಿಕ್ಕೆ ಮಸಾಲೆಯನ್ನು ರೆಡಿ ಮಾಡೋಣ. ಒಂದು ಮುಷ್ಟಿಯಷ್ಟು ಕೆಂಪು ಮೆಣಸು, ಐದಾರೆಸಳು ಬೆಳ್ಳುಳ್ಳಿ, ಒಂದೂವರೆ ಇಂಚು ಉದ್ದದ ಶುಂಠಿ, ಒಂದೂವರೆ ಚಮಚ ಕೊತ್ತಂಬರಿ, ಒಂದು ಚಮಚ ಕಾಳು ಮೆಣಸು, ಅರ್ಧ ಚಮಚ ಜೀರಿಗೆ ಇವಿಷ್ಟನ್ನು ನೀರು ಸೇರಿಸಿ ಬೇಯಿಸಿಕೊಳ್ಳಬೇಕು. ಇದು ಆರಿದ ನಂತರ ನೈಸಾಗಿ ರುಬ್ಬಿಕೊಳ್ಳಬೇಕು. ರುಬ್ಬಿಕೊಳ್ಳುವಾಗ ಬೇಯಿಸಿಕೊಂಡ ನೀರನ್ನು ಸೇರಿಸಬೇಡಿ. ರುಬ್ಬಿಕೊಳ್ಳುವಾಗ ಬೇಯಿಸಿಕೊಂಡ ನೀರನ್ನು ಸೇರಿಸಿದರೆ ಅದು ಕಹಿ ಬರ್ತದೆ. ಅದಕ್ಕಾಗಿ ಬೇರೆ ನೀರನ್ನು ಸೇರಿಸಿ ರುಬ್ಬಿಕೊಳ್ಳಿ. ರುಬ್ಬಿದ ಮಸಾಲೆಗೆ ಅರ್ಧ ಕಪ್ ಕಾರ್ನ್ಫ್ಲೋರ್, ಒಂದು ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ.
ಮೀನನ್ನು ಫ್ರೈ ಮಾಡಲಿಕ್ಕೆ ತವ ಬಿಸಿಯಾಗಲು ಇಡೋಣ. ತವ ಬಿಸಿಯಾದ ಮೇಲೆ ತೆಂಗಿನೆಣ್ಣೆ ಹಾಕಿ. ಎಣ್ಣೆ ಬಿಸಿಯಾದಾಗ ಸ್ವಲ್ಪ ಮಸಾಲೆಯನ್ನು ಹಾಕಿ ಫ್ರೈ ಮಾಡೋಣ. ಈಗ ಸ್ವಲ್ಪ ಕರಿಬೇವು ಹಾಕೋಣ, ಅದು ಒಳ್ಳೆ ಫ್ಲೇವರ್ ಕೊಡ್ತದೆ. ಈ ಮಸಾಲೆ ಕೂಡ ತೆಳ್ಳಗಿರಬೇಕು, ದಪ್ಪ ಆದರೆ ಸ್ವಲ್ಪ ತೆಂಗಿನೆಣ್ಣೆ ಸೇರಿಸಿ ಫ್ರೈ ಮಾಡಿ. ಮಸಾಲೆ ಫ್ರೈ ಆದ ಮೇಲೆ ಮ್ಯಾರಿನೇಟ್ ಮಾಡಿದ ಮೀನನ್ನು ಹಾಕಿ. ಮೀನಿನ ಮೇಲ್ಭಾಗದಲ್ಲೂ ಕೂಡ ಮಸಾಲೆಯನ್ನು ಹಾಕಿ. ಈಗ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಮುಚ್ಚಳ ಮುಚ್ಚಿ ಹಾಗೆ ಹತ್ತು ನಿಮಿಷ ಹಾಗೆ ಬಿಡಿ. ಹತ್ತು ನಿಮಿಷ ಆದ ಮೇಲೆ ಮೀನನ್ನು ಮಗುಚಿ ಹಾಕಿ ಫ್ರೈ ಮಾಡಿ. ಮತ್ತೆ ಮೀನಿನ ಮೇಲೆ ಮಸಾಲೆಯನ್ನು ಹಾಕಿ ಫ್ರೈ ಮಾಡಿಕೊಳ್ಳಿ. ಈಗ ನಮ್ಮ ಅಂಜಲ್ ತವಾ ಫ್ರೈ ರೆಡಿ. ಹೀಗೆ ಎಲ್ಲ ಮೀನನ್ನು ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿ ಫ್ರೈ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರುವ ಬೆಲ್ ಐಕನನ್ನು ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಧನ್ಯವಾದಗಳು.